ರೈತರು ಮೊದಲೇ ನಮ್ಮ ರೈತರು ಬಡವರು, ಸಾವಿರಾರು ಜನ ಗುಳೆ ಹೋಗ್ಲತ್ತಾರ ಪ್ರತಿದಿನ, ಬದುಕಲಿಕ್ಕೆ ದಾರಿನೇ ಇಲ್ಲ. ಒಂದ್ ವೇಳೆ ನೀವೇನಾದ್ರೂ ಕೈ ಬಿಟ್ರ ರೈತರ ಪರಿಸ್ಥಿತಿ ಅದು ನೋಡ್ಲಿಕ್ಕಾಗಲ್ಲ. ಹಾಗಾಗಿ ನಾನು ವಿನಂತಿಯನ್ನ ಮಾಡ್ತೇನೆ, ಆದಷ್ಟು ಬೇಗನೆ ತಾವೇ ಸ್ವತಃ ಮುಖ್ಯಮಂತ್ರಿಗಳೇ ಸ್ವತಃ ಬೀದರ್ ಜಿಲ್ಲೆ ಬಸವ ಕಲ್ಯಾಣ್ ಹುಲ್ಸೂರಿಗೆ ಬಂದು ಈ ಭಾಗದ ರೈತರಿಗೆ, ನೀವು ಕೂಡ ಒಬ್ಬ ರೈತರ ಮಗ ಅಂತ ಹೇಳಿ, ನೀವು ಕೂಡ ಕಷ್ಟದಲ್ಲಿ ಬಂದವರು ಸಿದ್ದರಾಮಯ್ಯನವರೇ, ಈ ಭಾಗಕ್ಕೆ ಕೂಡಲೇ ಬಂದು ಒಂದ್ ಸಾವಿರ ಎರಡ್ ಸಾವಿರ ಕೋಟಿ ಈ ಬೀದರ್ ಜಿಲ್ಲೆ ರೈತರಿಗೆ ಕೊಟ್ಟು ಇವರ ಪಾಲಿಗೆ ನೀವು ಭಗವಂತನಾಗ್ಬೇಕಂತ ಹೇಳಿ ನಾನು ವಿನಂತಿಯನ್ನ ಮಾಡ್ತೇನೆ. ಕರ್ನಾಟಕ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರಿಗೆ ಹಾಗೂ ಕೃಷಿ ಸಚಿವರಾದಂಥ ಸನ್ಮಾನ್ಯ ಶ್ರೀ ಚಲುವರಾಯಸ್ವಾಮಿ ಅವರಿಗೆ ನಾನು ಬಸವ ಕಲ್ಯಾಣದಿಂದ ಈ ಕ್ಷೇತ್ರದ ಶಾಸಕ ಶರಣು ಸಲಗರ್, ಕಳೆದ ನಡೆದಂತ ಅಧಿವೇಶನದಲ್ಲಿ ನಾನು ಈ ಭಾಗದ ರೈತರು ಸಂಕಷ್ಟದಲ್ಲಿದ್ದಾರೆ, ಅತಿವೃಷ್ಟಿಯಾಗಿದೆ ಅಂತೇಳಿ ನಾನು ನಿಮಗೆ ಕೈ ಮುಗಿದು ಮನವರಿಕೆಯನ್ನ ಮಾಡಿಕೊಂಡಿದ್ದೇನೆ. ತಾವೆಲ್ಲರೂ ಬರೀ ಬೆಂಗಳೂರಿಗಷ್ಟೇ ಸೀಮಿತವಾಗದೆ ಉತ್ತರ ಕರ್ನಾಟಕ, ಕಲ್ಯಾಣ ಕರ್ನಾಟಕ, ಅದರಲ್ಲಿ ವಿಶೇಷವಾಗಿ ಬೀದರ್ ಜಿಲ್ಲೆ, ಕಲಬುರಗಿ ಜಿಲ್ಲೆ, ಯಾದಗಿರಿ ಜಿಲ್ಲೆಗೆ ಒಂದು ಸಲ ತಾವು ಬಂದ್ ನೋಡ್ರಿ, ಯಾವ ರೀತಿ ಮಳೆಯಾಗಿದೆ, ರೈತರು ಎಷ್ಟು ಸಂಕಷ್ಟದಲ್ಲಿದ್ದಾರೆ ಅಂತಕ್ಕಂಥದ್ದು ನಾನು ನಿಮ್ಗೆ ಗೋಗರ್ದು ನಾನು ವಿನಂತಿಯನ್ನು ಯಾವುದೋ ಎಲ್ಲೋ ನಿಂತು ಮಾತಾಡ್ಲಿಲ್ಲ, ಅಧಿವೇಶನದೊಳಗೆ ನಿಂತು ನಾನು ಮಾತಾಡಿ ತಮ್ಮ ವಿನಂತಿಯನ್ನ ಮಾಡಿದ್ದೇನೆ. ನೋವಿನಿಂದ ಹೇಳ್ತೇನೆ, ಇಲ್ಲಿ ತನಕ ತಾವು ಒಬ್ಬರು ಬಂದು ನಮ್ಮ ರೈತರು ಯಾವ ಪರಿಸ್ಥಿತಿದೊಳಗರ ತಾವು ನೋಡ್ಲಿಕ್ಕೆ ತಯಾರಿಲ್ಲ. ಇವತ್ತು ಬಸವ ಕಲ್ಯಾಣ ವಿಧಾನಸಭಾ ಮತಕ್ಷೇತ್ರದ ಇನ್ನೊಂದು ಹೊಸ ತಾಲೂಕಾ ಹುಲ್ಸೂರ್, ಹುಲ್ಸೂರಿನ ಗ್ರಾಮದ ರೈತರು ಇವತ್ತು ನನ್ನ ಜೊತೆ ಇದ್ದಾರೆ. ರೈತರ ಮಕ್ಕಳಿವರು. ಆ ರೈತರಿಗೆ ಈ ನೀರೊಳಗೆ ಬಂದು ನಿಂದ್ರಲಿಕ್ಕಾಗಲ್ಲ ಅಥವಾ ಅವ್ರು ಹರ್ಕೊಂಡು ಹೋಗ್ಬೋದು ಅಂತೇಳಿ ಅವ್ರ ಮಕ್ಕಳಿಗೆ ನಾನು ನನ್ನ ಜೊತೆ ತಗೊಂಡು ನಾನು ಮಾತಾಡ್ತಾ ಇದ್ದೇನೆ. ಮಾನ್ಯ ಮುಖ್ಯಮಂತ್ರಿಗಳೇ, ತಾವು ತಾವು ನೋಡ್ರಿ, ಇವತ್ತು ಏನೋ ಸಾಲ ಸೂಲ ಮಾಡಿ ಈ ಕಬ್ಬು ಹಾಕಿ ಎಲ್ಲಿಂದೋ ಬೀಜ ತಂದು, ಮಹಾರಾಷ್ಟ್ರದಿಂದ ಬೀಜ ತಂದು ಸಾಲ ಸೂಲ ಮಾಡಿ ಗೊಬ್ಬರ ಹಾಕಿ ಬೆಳೆದಂತ ಕಬ್ಬು ಈ ರೈತರು ಯಾರಪ್ಪ ಅಂದ್ರ ವೀರಣ್ಣ ಚೌರೆ ಮತ್ತು ಕಾಶಪ್ಪ ಚೌರೆ ಅಂತ ಹೇಳಿ ಅವ್ರ ಮಕ್ಕಳು ನನ್ನ ಜೊತೆ ಆಕಾಶ್ ಮತ್ತು ಬಸವರಾಜ್ ಅಂತ ಹೇಳಿ ನನ್ನ ಜೊತೆ ಇದ್ದಾರ. ಇವತ್ತ ಈ ಕೃಷಿ ಬಿಟ್ರೆ ಬೇರೆ ಏನೂ ಇಲ್ಲ ಇವರಿಗೆ, ಇವರ ಬದುಕಿಗೆ ಕೃಷಿನೇ ಆಧಾರ. ಇವತ್ತು ಈ ಕಬ್ಬು ಅಂತಕ್ಕಂಥದ್ದು ಸುಮಾರು ನಾನು ಆರ್ ಫೀಟ್ ಹೈಟ್ ಇರವ ನನ್ನ ಮೊಳಕಾಲಿನ ತರ ನೀರ್ ಹೊಳತದ. ಇದಕ್ಕೆ ಕಾರಣ ಏನು?
ಈ ಸಲದ ಅತಿಯಾದ ಮಳೆ ಮತ್ತು ವಿಶೇಷವಾಗಿ ಹುಲ್ಸೂರ್ ನನ್ನ ವಿಧಾನಸಭಾ ಮತಕ್ಷೇತ್ರದ ಹುಲ್ಸೂರ್ ಒಂದು ಇಲ್ಲೊಂದು ಸಣ್ಣ ಟೌನ್, ಅದು ಪಟ್ಟಣ ಅಂತ ಅನ್ಬೋದು ನಾವು. ಪಕ್ಕದ ಮಹಾರಾಷ್ಟ್ರದಿಂದ ಸಿಕ್ಕಾಪಟ್ಟೆ ನೀರು ಹರಿದು ಬರ್ತಕ್ಕಂಥದ್ದು ಬೇಕಾದ್ರೆ ತಾವು ಲೈವ್ ಅಲ್ಲಿ ನೋಡ್ಬೋದು ಯಾವ ರೀತಿ ಮಹಾರಾಷ್ಟ್ರದಿಂದ ಈ ಮಾಂಜ್ರಾ ನದಿ ಮುಖಾಂತರ ಅದೆಷ್ಟು ಟಿ ಎಂ ಸಿ ನೀರು ಪ್ರತಿ ದಿವಸ ಹರಿದು ಹೋಗ್ತಾ ಇದೆ. ಸುಮಾರು ಅದೆಷ್ಟು ಹೆಕ್ಟೇರ್ ಜಮೀನಿನೊಳಗ ನೀರು ಹೊಕ್ಕಿ ರೈತರ ಬದುಕು ಬರಡ ಮಾಡಿದ್ದು ಅಕ್ಷರಶಃ ನಾನು ನಿಮಗೆ ತೋರಿಸ್ತಕ್ಕಂತ ಪ್ರಯತ್ನ ಮಾಡ್ತಾ ಇದ್ದೇನೆ. ಈ ನೆಲದ ಶಾಸಕನಾಗಿ, ಒಬ್ಬ ರೈತನ ಮಗನಾಗಿ, ಈ ರೀತಿ ರೈತ ತೊಂದರೆಯಲ್ಲಿದ್ರು ಕೂಡ ನೀವ್ಯಾರು ಈ ಕಡೆ ಹೊಳ ನೋಡ್ಲಕ್ ತಯಾರಿಲ್ಲ. ರೈತರ ಬಗ್ಗೆ ನಿಮಗೆ ಕಾಳಜಿ ಇಲ್ಲ. ನಿನ್ನೆ ಇನ್ನೂ ಇಪ್ಪತ್ನಾಲ್ಕು ಗಂಟೆನೂ ಕೂಡ ಕಳೆದಿಲ್ಲ, ಮಹಾರಾಷ್ಟ್ರದ ಮುಖ್ಯಮಂತ್ರಿ ದೇವೇಂದ್ರ ಫಡ್ನವೀಸ್ ಅವರು ಬಂದು ಮಹಾರಾಷ್ಟ್ರದ ಶಹಜಾನ್ ಔರಾದ್, ನಿಲಂಗ, ಧಾರಾಶಿವ ಅನೇಕ ಕಡೆಗಳಲ್ಲಿ ಪ್ರವಾಸ ಮಾಡಿ ಇಲ್ಲಿ ಆದಂತ ನಷ್ಟವನ್ನ ನೋಡಿ ಆ ರೈತರಿಗೆ ಸಾಂತ್ವನ ಹೇಳಿ ಸುಮಾರು ಎರಡು ಸಾವಿರ ಕೋಟಿ ಹಣ ರೈತರಿಗಾಗಿ ನಾನು ಬಿಡುಗಡೆ ಮಾಡ್ತೀನಿ ಅಂತೇಳಿ ದೇವೇಂದ್ರ ಫಡ್ನವೀಸ್ ಸಾಹೇಬರು ಬಂದು ಹೋಗಿ ಆ ರೈತರ ಕಣ್ಣೀರು ಒರೆಸ್ತಕ್ಕಂತ ಕೆಲಸ ಮಾಡಿದ್ದಾರೆ. ಆದ್ರೆ ನಮ್ಮ ಮುಖ್ಯಮಂತ್ರಿಗಳಿಗೆ ಏನಾಗ್ಯದ ನನಗೆ ಗೊತ್ತಿಲ್ಲ, ಪರಿಸ್ಥಿತಿ ನಿಮ್ಗೆ ಗೊತ್ತಾಗಲ್ಲ ಅಂತ ಹೇಳಿ ಈ ರೀತಿ ರೈತರದೊಳಗೆ ಕಷ್ಟದೊಳಗೆ ಇದ್ರು ಕೂಡ ತಾವು ಬರಲ್ಲ, ತಾವು ನೋಡಲ್ಲ ಅಂದ್ರೆ ರೈತರೇನು ಆ ಫಾಸಿ ಹಾಕೊಂಡಾಗ ಅವರಿಗೆ ಐದು ಲಕ್ಷ ರೂಪಾಯಿ ಕೊಡ್ಲಿಕ್ಕೆ ನಿಮ್ಮ ಸರ್ಕಾರ ಇರೋದ? ಹಾಗಾಗಿ ನಾನು ವಿನಂತಿಯನ್ನ ಮಾಡ್ತೇನೆ, ನಾ ನಿಮ್ಮ ಜವಾಬ್ದಾರಿ ಅಧಿಕಾರಿಗಳಾದಂತ ರೆವಿನ್ಯೂ ಇಲಾಖೆ ಅಧಿಕಾರಿಗಳು, ತಾಲೂಕ್ ಪಂಚಾಯಿತಿಯ ಇಒ ಅವ್ರ ಸಮ್ಮುಖದೊಳಗ ನಾನು ನಿಂತು ಲೈವ್ ಬಂದು ನಾನು ಮಾತಾಡ್ತಾ ಇದ್ದೇನೆ. ಈಗಾದರೂ ಕೂಡ ವಿನಂತಿಯನ್ನ ಮಾಡ್ತೇನೆ, ಮುಖ್ಯಮಂತ್ರಿಗಳೇ, ಕೃಷಿ ಸಚಿವರೇ, ರೈತರು ಇನ್ನೇನು ಅವ್ರಿಗೆ ಉಳಿದಿದ್ ಒಂದೇ ಮಾರ್ಗ ಫಾಸಿ ಹಾಕೊಂಬದು. ಅವ್ರ ಆತ್ಮಹತ್ಯೆ ಮಾಡ್ಕೊಂಬದಕ್ಕಿಂತ ಮೊದಲು ಅವ್ರ ಕಣ್ಣೀರು ಒರೆಸ್ತಕ್ಕಂತ ಕೆಲಸ ನಿಮ್ಮಿಂದ ಅಂತ ಹೇಳಿ ನಾನು ಇನ್ನೂ ಆಶೆ ಬಿಟ್ಟಿಲ್ಲ, ನಿಮ್ಮಿಂದ ನಾನು ನಿರೀಕ್ಷೆಯಲ್ಲಿದ್ದೀನಿ. ಇದಷ್ಟೇ ಅಲ್ಲ, ನನ್ನ ತಾಲೂಕಿನ ತುಂಬಾ ಏನು ತೊಗರಿ, ಸೋಯಾಬೀನ್, ಉದ್ದ, ಹೆಸರು, ಎಳ್ಳ ಪ್ರತಿಯೊಂದು ನೀರಾಗ ನಿಂತು ಹೋಗ್ಯದ, ಪ್ರತಿಯೊಂದು ನೀರಾಗ ನಿಂತು ಹೋಗ್ಯದ. ಐತಿ ಮಾಂಜ್ರಾ ನದಿ ಏನ್ ಹರ್ಕೊಂಡ್ ಬರ್ತದ ಈ ಭಾಗಕ್ಕ ಸುಮಾರು ಸಾವಿರಾರು ಹೆಕ್ಟೇರ್ ಪ್ರತಿಯೊಂದು ಹೊಲದಾಗ ಇದೇ ರೀತಿ ನೀರು ಹೊಕ್ಕಿ ರೈತರು ಇವತ್ತ ಮನೆ ಕುಂತು ಕಣ್ಣೀರ್ ಇಡ್ತಕ್ಕಂತ ಪರಿಸ್ಥಿತಿ. ಅದಕ್ ಬಿಟ್ರೆ ಬೇರೆ ಏನೂ ಇಲ್ಲ. ಯಾವ ರೀತಿ ಪಕ್ಕದ ಮಹಾರಾಷ್ಟ್ರದ ಮುಖ್ಯಮಂತ್ರಿಗಳು ಬಂದು ರೈತರಿಗೆ ಸಾಂತ್ವನ ಹೇಳಿ ಈ ಎಲ್ಲ ಪ್ರದೇಶಗಳನ್ನ ನೋಡಿ ನಾನು ಕೂಡಲೇ ನಿಮಗೆ ಪರಿಹಾರ ಕೊಡ್ತೀನಿ ಅಂತ ಹೇಳಿ ಏನು ಒಳ್ಳೆ ಕೆಲಸ ಮಾಡಿದ್ದಾರೋ, ನಾನು ನಿಮ್ ಬಗ್ಗೆ ಗೌರವ ಇಟ್ಕೊಂಡಿದ್ದೇನೆ.
ನೀವು ಬಡವರ ಬಗ್ಗೆ ನಿಮಗೂ ಕಾಳಜಿ ಅದ, ಕಳ್ಕಳಿಕೆ ಅದ ಅಂತೇಳಿ ನಾನು ಇನ್ನೂ ನಿಮ್ಮ ಮೇಲೆ ನಂಬಿಕೆ ಕಳ್ಕೊಂಡಿಲ್ಲ. ದಯಮಾಡಿ ಮುಖ್ಯಮಂತ್ರಿಗಳೇ, ಕೂಡಲೇ ನಿಮ್ಮ ಕೃಷಿ ಸಚಿವರೊಂದಿಗೆ ಒಂದು ನಿಯೋಗ ತಗೊಂಡು ಹುಲ್ಸೂರು, ಬಸವ ಕಲ್ಯಾಣ್ ಒಂದಷ್ಟೇ ಅಲ್ಲ, ಬೀದರ್ ಜಿಲ್ಲೆ ಸಂಪೂರ್ಣ ನೀರಿನೊಳಗೆ ಮುಳುಗ್ ಹೋಗ್ಯದ. ಅಷ್ಟೇ ಅಲ್ಲ, ಕಲಬುರಗಿ, ಯಾದಗಿರಿ ಪ್ರತಿಯೊಬ್ಬ ರೈತರು ಇನ್ನೇನು ಹತ್ತೊಂಬತ್ ನೂರ ಎಪ್ಪತ್ತೆರಡರೊಳಗ ನಾನು ಇನ್ನ ಹುಟ್ಟಿದಿಲ್ಲ, ಅವಾಗ ಒಣ ಬರಗಾಲ ಇತ್ತು, ಅದು ಕೇಳಿನಷ್ಟೇ. ಆದ್ರ ನನ್ನ ಕಣ್ಣಾರೆ ಹಸಿ ಬರಗಾಲ ಯಾವ ರೀತಿ ಇರ್ತದೆ ಅಂತಕ್ಕಂಥದ್ದು ನನ್ನ ಕಣ್ಣಾರೆ ಪ್ರತಿದಿನ ಪ್ರತಿಯೊಂದ್ ಕಡೆ ಹೋಗಿ ಓಡಾಡಿ ನೋಡಿದ್ರ ಹೊಟ್ಟಿ ಚೂರು ಅಂತಕ್ಕಂಥ ಪರಿಸ್ಥಿತಿ. ಹಾಗಾಗಿ ಮತ್ತೊಮ್ಮೆ ಒಬ್ಬ ಜವಾಬ್ದಾರಿ ವ್ಯಕ್ತಿಯಾಗಿ, ಈ ಭಾಗದ ಶಾಸಕನಾಗಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ವಿನಂತಿಯನ್ನು ಮಾಡ್ತೇನೆ, ತಾವು ಕೂಡಲೇ ಬಂದು ಈ ಭಾಗಕ್ಕ ಬಂದು ವಿಸಿಟ್ ಮಾಡಿ ಸಂಬಂಧಪಟ್ಟಂತ ಜಿಲ್ಲಾಧಿಕಾರಿಗಳಿಂದ, ತಹಸೀಲ್ದಾರರಿಂದ ಸರ್ವೆ ಮಾಡಿಸಿ ಈ ರೈತರ ಬದುಕು ಬರಡಾಗದಂತೆ ಮತ್ತ ರೈತರು ಏನಾರೇ ಆಶೆ ಇಟ್ಕೊಂಡು ಬದುಕ್ತಕ್ಕಂತ ಪರಿಸ್ಥಿತಿ ಅಥವಾ ವಾತಾವರಣ ತಾವು ನಿರ್ಮಾಣ ಮಾಡಬೇಕು ಅಂತ ಹೇಳಿ ಇಲ್ಲಿ ನಾನೇ ಸ್ವತಃ ಬಂದು ಈ ರೀತಿ ಪರಿಸ್ಥಿತಿ ಆದ್ರ ರೈತರು ಬದುಕದ್ ಹೆಂಗ? ನಾವು ಭಾಷಣದೊಳಗೆ ಹೇಳ್ತೀವಿ, ರೈತ ಅನ್ನದಾತ, ರೈತನಿಂದಲೇ ನಮ್ಮ ಬದುಕು ಅಂತ ಹೇಳಿ ಬರೀ ಭಾಷಣಕ್ಕ ಆ ರೈತನ ಬದುಕಿಗೆ ನಾವು ಸೀಮಿತ ಮಾಡಬಾರ್ದು. ಹಾಗಾಗಿ ನಾನು ವಿನಂತಿಯನ್ನು ಮಾಡ್ತೇನೆ, ಇದು ಇದು ಅಷ್ಟೇ ಅಲ್ಲ, ಇದು ಒಂದು ಭಾಗ ನಾನು ನಿಮಗೆ ತೋರಿಸ್ತಾ ಇದ್ದೇನೆ, ಇದು ಒಂದು ಭಾಗ ಅಷ್ಟೇ. ಇವತ್ತು ನನ್ನ ತಾಲೂಕಿನೊಳಗ ಇವತ್ತು ನೂರಾರು ಬಾಕ್ಸ್ ಕಲ್ವರ್ಟ್ಗಳು, ಬ್ರಿಡ್ಜ್ಗಳು ಪೂರ ಕಿತ್ಕೊಂಡು ಹೋಗ್ಯಾವ. ಅವು ಐವತ್ತು ವರ್ಷದಿಂದ ಆಗಿವು, ಅವು ಐವತ್ತು ವರ್ಷದಿಂದ ಆಗಿವು. ಅದ್ರ ಆರೋಪ ನಾ ನಿಮಗ ನಿಮ್ಮ ಮೇಲೆ ಹಾಕ್ತಾ ಇಲ್ಲ, ಆದ್ರ ಅದಕ್ಕೆ ಪರಿಹಾರ ಕೊಡ್ತಕ್ಕಂಥ ಕೆಲಸ ನಿಮ್ ಕೈಯೊಳಗದ, ಬಗೆಹರಿಸ್ತಕ್ಕಂಥ ಕೆಲಸ ಅದು ನೀವು ಮಾಡಬಹುದು. ಇಂಥ ಪರಿಸ್ಥಿತಿಯಲ್ಲಿ ಇರ್ತಕ್ಕಂಥ ರೈತರಿಗೆ ನೀವು ಕಣ್ಣೀರು ಒರೆಸದೆ ಯಾರು ಒರೆಸಬೇಕು ಮಾನ್ಯ ಮುಖ್ಯಮಂತ್ರಿಗಳೇ? ದಯಮಾಡಿ ನಮ್ಮ ಕೃಷಿ ಸಚಿವರು ಚಲುವರಾಯ ಸ್ವಾಮಿಯವರು ಈ ಪ್ರದೇಶಕ್ಕೆ ಅವ್ರು ಎಂದೂ ಬಂದೇ ಇಲ್ಲ, ನೋಡೇ ಇಲ್ಲ. ಇಲ್ಲಿ ಪರಿಸ್ಥಿತಿ ಏನಾಗ್ಯದ, ಎಷ್ಟು ಮಿಲಿಮೀಟರ್ ಮಳಿ ಆಗ್ಯದ, ಈಗ ಎಷ್ಟು ನೀರು ಮಾಂಜ್ರಾ ನದಿಯಿಂದ ಹೊಕ್ಕಿ ಕರ್ನಾಟಕ ರಾಜ್ಯದ ರೈತರ ಬದುಕು ಬರಡು ಮಾಡ್ಯದ ಅಂತಕ್ಕಂಥದ್ದು ಅವರಿಗೆ ಬಹುತೇಕ ಯಾಕೆ ಅವ್ರಿಗೆ ನೆನಪು ಬರುವ ಇಲ್ಲ ಬರ್ಲಾಗ್ಯದೋ, ಯಾಕೆ ಈ ಕಡೆ ನಮಗಂದ್ರೆ ಏನು, ಅಥವಾ ನಾವೇನು ಅವ್ರ ಶತ್ರುಗಳು ಅಂತ ಹೇಳಿ ನಾನು ಅತ್ಯಂತ ನೋವಿನಿಂದ ಹೇಳ್ತಾ ಇದ್ದೇನೆ. ಈಗಾದ್ರೂ ಕೂಡ ನಾನು ನಿಮ್ಮೆಲ್ಲ ಒಬ್ಬ ಶಾಸಕನಾಗಿ ನಿಮ್ಮೆಲ್ಲ ನಾನು ಇನ್ನೂ ಭರವಸೆ ಕಳ್ಕೊಂಡಿಲ್ಲ. ಇವತ್ತಥವಾ ನಾಳೆಗೆ ನಿಮ್ಮ ಅಧಿಕಾರಿಗಳ ತಂಡ ಜೊತೆ ನಮ್ಮ ಭಾಗ ಇದು ನಾನು ಒಂದು ಪ್ರದೇಶ ಅಷ್ಟೇ ತಾವು ನೋಡ್ತಾ ಇದ್ದೀರಿ. ಸುಮಾರು ಈ ತರ ಸಾವಿರಾರು ಹೆಕ್ಟರ್ ಬಸವ ಕಲ್ಯಾಣದ ಸಾವಿರಾರು ಹೆಕ್ಟರ್ ಪ್ರದೇಶ ಇದೇ ರೀತಿ ನೀರಾಗಿ ನಿಂತದ.
ಇವತ್ತ ಈಗನೇನು ಸ್ವಲ್ಪ ಬಿಸಿಲು ಬಿತ್ತು ಅಂದ್ರ ಆ ಇರ್ತಕ್ಕಂತ ತೊಗರಿ ಎಲ್ಲ ಕೆಂಪಗಾಗಿ ಹೋತದ, ಎಲ್ಲ ನೀರಾಗ ನಿಂತದ ಬೆಳೆ. ಆ ಏನು ಉದ್ದ ಹೆಸರ ಆ ರಾಶಿ ಮಾಡ್ಕೊಲತ್ತ ರೈತರು ಹೋಗಿಸಿಂದ ಪಾಪ ಹಪ್ಪೆ ಬಿದ್ದು ಏನ್ರ ಸಿಗ್ತ ಅಂತ ಹೇಳಿ ಆ ಇವತ್ ನಾನು ಬೆಳಗ್ಗೆ ಆ ಉದ್ದಿನ ಪರಿಸ್ಥಿತಿ ರಾಶಿ ಮಾಡ್ತಕ್ಕಂತ ಸ್ಥಳದೊಳಗೆ ಹೋಗಿ ಆ ಕೈಯೊಳಗೆ ಉದ್ದ ತಗೊಂಡ್ ನೋಡ್ದ. ಮುಖ್ಯಮಂತ್ರಿಗಳೇ, ಆ ಉದ್ದ ಮನುಷ್ಯ ತಿಲ್ಲಕ್ ಬರಲ್ಲ, ಆ ಹೆಸರ ಉದ್ದ ಒಯ್ದು ದನದ ಎದುರು ಹಾಕರ ದನನೂ ತಿಂತದಿಲ್ಲೋ, ಆ ರೀತಿ ಪರಿಸ್ಥಿತಿ ಆಗ್ಯದ. ಹಾಗಾಗಿ ತಾವು ಅರ್ಥ ಮಾಡ್ಕೋರಿ, ಈ ಭಾಗದ ರೈತರು ಮೊದಲೇ ನಮ್ಮ ರೈತರು ಬಡವರು, ಸಾವಿರಾರು ಜನ ಗುಳೆ ಹೋಗ್ಲತ್ತಾರ ಪ್ರತಿದಿನ, ಬದುಕಲಿಕ್ಕೆ ದಾರಿನೇ ಇಲ್ಲ. ಒಂದ್ ವೇಳೆ ನೀವೇನಾದ್ರೂ ಕೈ ಬಿಟ್ರ ರೈತರ ಪರಿಸ್ಥಿತಿ ಅದು ನೋಡ್ಲಿಕ್ಕಾಗಲ್ಲ. ಹಾಗಾಗಿ ನಾನು ವಿನಂತಿಯನ್ನ ಮಾಡ್ತೇನೆ, ಆದಷ್ಟು ಬೇಗನೆ ತಾವೇ ಸ್ವತಃ ಮುಖ್ಯಮಂತ್ರಿಗಳೇ ಸ್ವತಃ ಬೀದರ್ ಜಿಲ್ಲೆ ಬಸವ ಕಲ್ಯಾಣ್ ಹುಲ್ಸೂರ್ಗೆ ಬಂದು ಈ ಭಾಗದ ರೈತರಿಗೆ ಇವತ್ತು ಎಷ್ಟೋ ಜನ ಇನ್ಶೂರೆನ್ಸ್ ರೈತರು ಕಟ್ಟ್ಯಾರ. ನಾನು ಬೆಳಗ್ಗೆ ಸಿರ್ಗಾಪುರಕ್ಕೆ ಹೋಗಿದ್ದೆ, ನಾನು ಅಲ್ಲೆಲ್ಲ ಅಲ್ಲೆಷ್ಟು ಹಳ್ಳಗಳು ಹೋತವ, ಹಳ್ಳದ ದಂಡಿಗೆ ಹೊಲಗಳು ಬರೀ ಬೆಳಿ ಅಷ್ಟೇ ಅಲ್ಲ, ಮಣ್ಣು ಸಹಿತ ಕಿತ್ಕೊಂಡು ಹೋಗ್ಯದ. ಮತ್ ಹತ್ತು ವರ್ಷ ಹೋದ್ರೂ ಅದು ಹೊಲ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಆ ಮಣ್ಣು ತಂದು ಒಂದ್ ವೇಳೆ ಹೊಲದಾಗ ಹಾಕ್ಬೇಕಂದ್ರ ಮತ್ತೊಂದು ಹೊಲ ಖರೀದಿ ಮಾಡಿದಷ್ಟು ಅವರಿಗೆ ಆ ದುಡ್ಡು ಬೇಕು, ಅದು ರೈತರ್ಲಿಂದ ಸಾಧ್ಯ ಇಲ್ಲ. ಹಾಗಾಗಿ ಇವತ್ತೇನು ರೈತರು ಇನ್ಶೂರೆನ್ಸ್ ಕಟ್ಟ್ಯಾರೋ ಅವರಿಗೆ ಪೂರ್ಣ ಇನ್ಶೂರೆನ್ಸ್ ಕೊಡ್ತಕ್ಕಂತ ಕೆಲಸ ತಮ್ಮಿಂದ ಆಗ್ಬೇಕು. ಅಷ್ಟೇ ಅಲ್ಲ, ನಾನು ಕಳೆದ ವಿಧಾನಸಭೆಯಲ್ಲೂ ಕೂಡ ನಾನು ಡಿಮ್ಯಾಂಡ್ ಮಾಡಿದ್ದೇನೆ, ಆಗ್ರಹವನ್ನು ಮಾಡಿದ್ದೇನೆ. ಸುಮಾರು ಎಕರೆಗೆ ನಮ್ಮ ರೈತರು ಬದುಕಬೇಕಂದ್ರ ಯಾವ ರೀತಿ ಮಹಾರಾಷ್ಟ್ರದ ಗೌರವಾನ್ವಿತ ಮುಖ್ಯಮಂತ್ರಿಗಳು ದೇವೇಂದ್ರ ಫಡ್ನವೀಸ್ ಅವರು ರೈತರಿಗೆ ಕಣ್ಣೀರು ಒರೆಸ್ತಕ್ಕಂತ ಕೆಲಸ ಮಾಡಿ ಸುಮಾರು ಎರಡು ಸಾವಿರ ಕೋಟಿ ನಾನು ಈ ಭಾಗಕ್ಕೆ ದುಡ್ಡು ಕೊಡ್ತೀನಿ ಅಂತ ಹೇಳ್ಯಾರ. ಅದೇ ರೀತಿ ನಾನು ನೀವು ಕೂಡ ಒಬ್ಬ ರೈತರ ಮಗ ಅಂತ ಹೇಳಿ ನೀವು ಕೂಡ ಕಷ್ಟದಲ್ಲಿ ಬಂದವರು ಸಿದ್ದರಾಮಯ್ಯನವರೇ, ಈ ಭಾಗಕ್ಕೆ ಕೂಡಲೇ ಬಂದು ಒಂದ್ ಸಾವಿರ ಎರಡ್ ಸಾವಿರ ಕೋಟಿ ಈ ಬೀದರ್ ಜಿಲ್ಲೆ ರೈತರಿಗೆ ಕೊಟ್ಟು ಇವರ ಪಾಲಿಗೆ ನೀವು ಭಗವಂತನಾಗ್ಬೇಕಂತ ಹೇಳಿ ನಾನು ವಿನಂತಿಯನ್ನು ಮಾಡ್ತೇನೆ. ಮತ್ತು ನಿಮ್ಮ ಅಧಿಕಾರಿಗಳು ಎಲ್ಲೋ ಬಂದ್ ನಿಂತು ಆ ಮೂರು ವರ್ಷದಿಂದ ಏಳು ವರ್ಷದ ಸಿ ಸಿ ಎಕ್ಸ್ಪೆರಿಮೆಂಟ್ ಮಾಡಿ ನೀವು ಯಾವ ರೀತಿ ಇನ್ಶೂರೆನ್ಸ್ ರೈತರಿಗೆ ಕೊಡಬಹುದು? ಈ ಸಲ ಈ ಕಬ್ಬಿನ ನೋಡ್ತೀರಿ ನೀವು, ಈ ರೈತ ಇನ್ಶೂರೆನ್ಸ್ ಕಟ್ಟೇನ, ಈ ಸಲದ ಮಾನದಂಡ ಮಾಡಲ್ಲ ನಿಮ್ ಸಿ ಸಿ ಎಕ್ಸ್ಪೆರಿಮೆಂಟ್ ನೀವು ಏಳು ವರ್ಷದ ಮಾಡಿ ಯಾವ ರೀತಿ ರೈತರಿಗೆ ನ್ಯಾಯ ಕೊಡಬಹುದು? ಹಾಗಾಗಿ ಆ ನಿಮ್ಮ ಕ್ರಾಫ್ಟ್ ಕಟಿಂಗ್ ಎಕ್ಸ್ಪೆರಿಮೆಂಟ್ ಅಂತಕ್ಕಂಥದ್ದು ಅದು ಮಾನದಂಡ ಬದಲಾವಣೆ ಮಾಡಿ ರೈತರಿಗೆ ಉಳಿಸ್ತಕ್ಕಂಥ ನಿಯಮಗಳು, ರೈತರಿಗೆ ಬದುಸ್ತಕ್ಕಂಥ ಮಾನದಂಡಗಳು ಸರ್ಕಾರ ತೆಗಿಲಿ ವಿನ ರೈತರಿಗೆ ಕೊಲ್ತಕ್ಕಂಥ ನಿಯಮಗಳು ಮಾನದಂಡಗಳಿಂದ ರೈತರಿಗೆ ಉಪಯೋಗ ಆಗಲ್ಲ. ಹಾಗಾಗಿ ನಾನು ವಿನಂತಿಯನ್ನು ಮಾಡ್ತೇನೆ, ಪ್ರತಿ ಎಕರೆಗೆ ಈ ಸಲ ಇದು ಹಸಿ ಬರಗಾಲ, ಇದು ಹಸಿ ಬರಗಾಲ ನಮ್ಮ ಭಾಗ ಘೋಷಣೆ ಮಾಡ್ರಿ. ಹಸಿ ಬರಗಾಲ ಅಂತ ಘೋಷಣೆ ಮಾಡಿ ಎಕರೆಗೆ ಒಂದ್ ಇಪ್ಪತ್ತೈದು ಸಾವಿರ ರೂಪಾಯಿ ಡಿಕ್ಲೇರ್ ಮಾಡಿ ಆ ಸದಾ ರೈತರಿಗೆ ಮನಸ್ಸಿನೊಳಗೆ ಉಳ್ತಕ್ಕಂತ ಮುಖ್ಯಮಂತ್ರಿಗಳು ನೀವಾಗ್ಲಿ, ಕೃಷಿ ಸಚಿವರು ನೀವಾಗ್ಲಿ, ಆ ರೈತರಿಗೆ ರೈತರ ಬದುಕು ನಿಜವಾಗ್ಲೂ ಮುಣುಗ್ ಹೋಗ್ಯಾರ ರೈತರು ಎತ್ತಿಡಿತಕ್ಕಂತ ಕೆಲಸ ನಿಮ್ಲಿಂದಾಗ್ಲಿ. ಧನ್ಯವಾದ.